ತಪ್ಪು ಇಲ್ಲ. ರೇವಣ್ಣ ಸಾಹೇಬ್ರದ್ದಾಗ್ಲಿ ಅವ್ರ
ರೇವಣ್ಣ ಮತ್ತು HD Revanna ಇಬ್ಬರ ಮೇಲೂ ಅವರು ಸಂತ್ರಸ್ತೆ ದೂರು ಕೊಟ್ಟಿದ್ದಾರೆ, ನಮಗೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂತ.
ಈಗ 5 ವರ್ಷ ಅವ್ರ ಮನೆ ಒಳಗೆ ಇದ್ಬಿಟ್ಟು ಈಗ 5 ವರ್ಷದಿಂದ ಬಂದ್ರಲ್ಲ, ಅವಾಗ್ಲೇ
ಆಗ್ಲೇ ಹೇಳ್ಬೋದಾಗಿತ್ತಲ್ವ ಅವ್ರು ಅಂತದ್ ಮಾಡಿದ್ರೆ.
ಮನೇಲೇ ಇಲ್ಲ.
ನಾವು ಹೋಗಿದ್ವಲ್ಲ, ನಾವು ಹೋದಾಗ್ಲೇ ಹೇಳೋರು.
ಹೇಳ್ಬೋದಾಗಿತ್ತು ತಾನೆ? 10 ವರ್ಷ ಆಗಿತ್ತಲ್ಲ ಹೋಗಿ ಸೇರ್ಕೊಂಡು, ಈಗ 5 ವರ್ಷದಿಂದ ಈಚೆಗೆ ಬಂದ್ಮೇಲೆ ಹೇಳ್ತಾ ಇದ್ರೆ ಅವಾಗ್ಲೇ ಹೇಳ್ಬೋದಾಗಿತ್ತು ತಾನೆ?
ಈಗ ವಿಡಿಯೋಗಳೆಲ್ಲ ಹೊರಗೆ ಬಂದು, ವಿಡಿಯೋ ಹೊರಗೆ ಬಂದ್ಮೇಲೆ ಬಂದು ಹೇಳಿದ್ರು. ಈಗ ನೀವು ಅವ್ರು ಹೇಳಿದ್ಮೇಲೆ ತಾನೇ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದೀರಿ, ಏನು ಮಾಡಿಲ್ಲ ಅಂತ. ಹಂಗೆ ವಿಡಿಯೋ ಹೊರಗೆ ಬಂದ್ಮೇಲೆ ನಮಗೂ
ನಮ್ಗೆ ಹಿಂಗೆ ಒಳಗಡೆ ಅವ್ರದ್ದು ಅದೇ ಅಂತ ಯಾರೋ ಗೊತ್ತು.
ಅವೆಲ್ಲ ಸುಳ್ಳು ಆರೋಪ. ಇವ್ರದ್ದು ಯಾವುದೇ ತರದ್ದು ಇದಿಲ್ಲ. ಇವ್ರು ಬೇಕು ಅಂತ ಮಾಡ್ತಾ ಇದ್ರು. ಇವ್ರ ಕ್ಯಾರೆಕ್ಟರ್
ನಂಬರ್ ಬ್ಲಾಕ್ ಮಾಡಿದಾರಂತ ಪ್ರಜ್ವಲ್ದ.
ಅದ್ ನಮಗ್ ಗೊತ್ತಿಲ್ಲ.
ಬ್ಲಾಕ್ ಮಾಡಿ ಲೈಂಗಿಕ ದೌರ್ಜನ್ಯ ಮಾಡಿ ಫೋನ್ ಕಾಲ್ ಎಲ್ಲ ತೊಂದರೆ ಕೊಡ್ತಾರಂತ ಬ್ಲಾಕ್ ಮಾಡಿದಾರಂತ ದೂರಲ್ಲಿ ಹೇಳ್ಕೊಂಡಿದ್ದಾರೆ.
ಅದೇನೋ ಅದು ಸುಳ್ಳು, ಅದೆಲ್ಲ ಸುಳ್ಳು.
ಬರೀ ಸುಳ್ಳು ಅವೆಲ್ಲ. ಆಗ್ಲೇ ಹೇಳ್ಬೋದಾಗಿತ್ತಲ್ಲ, ಅವತ್ತೇ ಹೇಳ್ಕೋಬೋದಾಗಿತ್ತಲ್ಲ, ನಮ್ ಜೊತೆ ಹೇಳ್ಬೋದಾಗಿತ್ತಲ್ಲ.
ಮಂಜುನಾಥ ಸ್ವಾಮಿ ಫೋಟೋ ತಗೊಬನ್ನಿ, ಧರ್ಮಸ್ಥಳಕ್ಕೆ ಹೋಗೋಣ.
ಸುಬ್ಬಯ್ಯ ಕಿತ್ತಳೆ ಕೃಷಿ ಮಾಡಿ 100 ಗಿಡದಿಂದ 2.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ನಮ್ಮನ್ನು ಕರ್ಸಿ ಡೈರೆಕ್ಟ್ ಆಗಿ ಮಾತಾಡಿ. ಅಲ್ಲ ಮಾಡ್ಲಿ, ನಮಗೆ ಈಗ ಆ ತರ ನಿಮಗೆ ಡೌಟ್
ಅವತ್ತೇ ನಮ್ಗೆ ಹಿಂಗದೇ ನಾವ್ ಇರಿ ಅಂತ ಹೆಂಗ್ ನಾವ್ ಹೆಂಗ್ ಇರೋದು ನಮ್ಗೆ ಇರಂಗಿಲ್ಲ ನೋಡು.
ನಿಮಗೆ ಅನುಭವ ಇದ್ರೆ, ನಿಮ್ಗೆ ಏನಾದ್ರು ಅನುಮಾನ ಇದ್ರೆ ಬನ್ನಿ, ಮಂಜುನಾಥ ಸ್ವಾಮಿ ದೇವ್ರು ತಗೊಬನ್ನಿ, ನಾನು ಇಲ್ಲೇ ಕಾಯಿ ತಗೊಬನ್ನಿ, ಏನ್ ಬೇಕಾದ್ರೂ ಮಾಡ್ತೀನಿ. ನಮ್ಮ ಎದುರುಗಡೆ ಅವ್ರು ಮಾತಾಡ್ತಾರೆ.
ಈಗ ನಿಮ್ ಮೇಲೆ ಯಾವುದೇ ರೀತಿಯಾದಂತ ದೌರ್ಜನ್ಯ ಆಗಿಲ್ಲ ಅಂತ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡ್ತೀರಿ ಮೇಡಮ್. ಅವ್ರಿಗಾಗಿಲ್ಲ ಅಂತ ನೀವ್ ಹೆಂಗ್ ಆಣೆ ಮಾಡ್ತೀರಿ?
ಅಲ್ಲ, ಇವ್ರು ಮಾಡಿಲ್ಲ ಅಂತ ಹೇಳ್ತೀವಿ.
ಅಲ್ಲ ಅಲ್ಲ ಅಲ್ಲ, ತಡ್ರಿ ತಡ್ರಿ ಅಮ್ಮ.
ರೇವಣ್ಣ ಮತ್ತು Prajwal revanna ದೌರ್ಜನ್ಯ ಮಾಡಿದ್ದಾರೆ.
ಸಾಹೇಬ್ರು. ಅಣ್ಣ.
Prajwal revanna
ನೋಡ್ಬಿಟ್ಟು ಏನಂದ್ರು ನೋಡು, ನಿಮ್ ಓರ್ಗಿತಿ ಹಿಂಗೆಲ್ಲ ಮಾಡವಳೆ,
ಆ ಬಗ್ಗೆಯಿಂದ ನಾವು ಬಂದಿದ್ದು.
ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ, ಅವಳೇನ್ ಇಲ್ಲಿ ಸರಿಯಾಗಿಲ್ಲ ಊರ್ನಲ್ಲಿ, ಪಾಪ ಅವ್ರು ಹೋಗಿ ಅವ್ರ ಮರ್ಯಾದೆಯಲ್ಲಿ ಇರಿಸ್ಕೊಂಡಿದ್ರಲ್ಲ, ಇವ್ಳು ಇರ್ಬೇಕಾಗಿತ್ತು,
ಇಂಥ ಮರ್ಯಾದೆ ಕಡೆಗೆ ಹೋಗಿಲ್ಲ ಅಂತ.
ಅಂದಾಗ ನಮ್ಗೆ ಎಷ್ಟು ಮನ್ಸಿಗೆ ನೋವಾಗುತ್ತೆ.
ಮೇಡಮ್ ತಡ್ರಿ.
ಆ?
ಬಾಡಿಗೆ ಮನೇಲಿ ಇದ್ದಿದ್ದವ್ರು.
ಬಾಡಿಗೆ ಮನೆ ಇದ್ರು.
ಅವ್ರು ಮನೆ ಆಶ್ರಯ ಮನೆ ಕೊಟ್ಟಿರ್ಲಿಲ್ಲ ಅವರು.
ಈಗ ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ.
ಪಕ್ಕದಲ್ಲೇ ಕೊಟ್ಟಿದ್ರು.
ಸ್ವಂತ ತಮ್ಮ ಸಿಎಂ ಆಗಿದ್ದವರು ಅವ್ರು ಏನ್ ಹೇಳ್ತಾರೆ, ತನಿಖೆ ನಡೀಲಿ, ನ್ಯಾಯ ಆಚೆ ಬರ್ಲಿ, ಯಾವ ಸತ್ಯ ಆಚೆ ಬರ್ಲಿ, ಸತ್ಯ ಆಚೆ ಬರ್ಲಿ, ಯಾರು ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಅವ್ರು ಹೇಳ್ತಾವ್ರೆ. ನೀವು ಇಲ್ಲೇ ಜಜ್ಮೆಂಟ್ ಕೊಡ್ತಿದ್ದೀರಲ್ಲ, ಯಾವ ಹಾಗೆ ಇಲ್ಲ.
ನಾವು ಸಾಹೇಬ್ರ ಬಗ್ಗೆ ಮಾತಾಡ್ತಾ ಇರೋದು.
ಸರ್ ತಡ್ರಿ. ಸರ್, ಜಡ್ಜ್ಮೆಂಟ್ನ ಸರ್ ನೋಡಿ, ನಾವು ಜಡ್ಜ್ಮೆಂಟ್ನ ಯಾವುದೇ ಜಡ್ಜ್ಮೆಂಟ್ ಕೂಡ ಒಂದು
ಈಗ ನೀವು ಏನ್ ಸಾಬೀತ್ ಮಾಡ್ತಾ ಇದ್ದೀರ ಅಂದ್ರೆ ಅವ್ರದ್ದು ನಡತೆ ಸರಿ ಇಲ್ಲ ಅಂತ ಲೇಡೀಸ್ ಕರ್ಕೊಂಡು ಸಾಬೀತ್ ಮಾಡ್ತಾ ಇದ್ದೀರಾ. ನಿಮ್ ಕಾನೂನು ಏನ್ ಹೇಳುತ್ತೆ? ವೇಶ್ಯ ಮೇಲೆ ಕೇಸ್ ಮಾಡ್ಬಾರ್ದು ಅಂತ ಇದೆಯಾ? ವೇಷ ವಾಟಿಕೆ ಮಾಡೋದ್ರ ಮೇಲೆ ರೇಪ್ ಕೇಸ್ ಹಾಕ್ಬಾರ್ದು ಅಂತ ಇದೆಯಾ? ಯಾಕೆ ನಡತೆ ಬಗ್ಗೆ ಮಾತಾಡ್ತಾ ಇದೀವಿ?
ಸರ್, ಅದು ನಿಮಗೆ ನಾನು ಆಗಲೇ ತಡ್ರಿ ಒಂದು ಹೌದು ಸರ್, ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ತಡ್ರಿ ಸರ್. ಅವ್ರ ಬಗ್ಗೆ ಕ್ಲಾರಿಫಿಕೇಶನ್ ಅವ್ರು ಕೊಟ್ಟ ಮೇಲೆ ನಾನು ಕೊಡ್ತೀನಿ ತಡ್ರಿ ಸರ್, ದಯಮಾಡಿ. ನಡತೆ ಬಗ್ಗೆ ನಾನು ಸರ್ಟಿಫಿಕೇಟ್ ಕೊಡೋಕೆ ನಂದಲ್ಲ. ತಡ್ರಿ ತಡ್ರಿ, ಪೂರ ಹೇಳ್ತೀನಿ ತಡ್ರಿ ಸರ್, ಪೂರ ಹೇಳ್ತೀನಿ ಸರ್. ಇವರೆಲ್ಲ ಯಾರು ಅಂತ ಮುಂಚೆನೇ ಹೇಳಿದೆ ನಿಮಗೆ. ಕ್ಲಾರಿಫಿಕೇಶನ್ ಕೊಡೋಕ್ಕೆ ಅವ್ರ ನಡತೆ ಬಗ್ಗೆ ಅವ್ರು ಯಾರು ಅಂತ ಏನಕ್ಕೆ ಅಂದರೆ ಇವ್ರ ಬಗ್ಗೆ ಹುಟ್ಟಿ ಬೆಳೆದಿರೋಂಥವ್ರು ಅವರು. ಅವಳ ಸಮಸ್ಯೆನ ಅವಳು 18 ವರ್ಷದಿಂದ ತುಂಬಿದ ಅಂಶ ತುಂಬಿದ ಮೇಲಿಂದಲೂ ಅವ್ರ ಸಮಸ್ಯೆನ ಬೆಳೆದು ಅವಳು ತಿದ್ದಿ ಮಾಡ್ಕೊ ಬಂದಿರೋರು. ಇನ್ನೂ ಬುದ್ಧಿ ಕಲ್ತಿಲ್ವಲ್ಲ ಅಂತ ಬಂದು ಹೇಳ್ತಾವ್ರು ಅಷ್ಟೇ ಅವ್ರಿಗೆ.
ಮಾನಹಾನಿ ಮಾಡೋ ತರ ಮಾತಾಡ್ಬೋದಾ ಸರ್? ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬೋದಾ?
ನಾನು ಮಾತಾಡ್ತಾ ಇಲ್ಲ ಸರ್, ನಾನು ಮಾತಾಡ್ತಾ ಇಲ್ಲ ಸರ್, ನಾನು ಮಾತಾಡ್ತಾ ಇಲ್ಲ. ಇವರು ಅವ್ರ ಮನೆಯವ್ರು ಮಾತಾಡ್ತಾವ್ರೆ, ನಾನು ಮಾತಾಡ್ತಾ ಇಲ್ಲ. ಇದು ಅವ್ರ ಮನೆಯವ್ರು ಮಾತಾಡ್ತಾವ್ರೆ. ಅವ್ರ ಮನೆಯವರು ಅವಳನ್ನ ಬೆಳೆಸಿ ತಿದ್ದಿ ಇಷ್ಟು ಬುದ್ಧಿ ಇಷ್ಟಾದ್ರೂ ಬುದ್ಧಿ ಕಲೀಲ್ವಲ್ಲ ಅಂತ ಅವ್ರ ಮನೆಯವ್ರು ಮಾತಾಡ್ತಾವ್ರೆ ಅಷ್ಟು. ನಾನು ಮಾತಾಡ್ತಾರಲ್ಲ ಇದು ಸರ್.
ತಮ್ಮನೆ ಮಾತಾಡಿದಾರಲ್ಲ, ಜವಾಬ್ದಾರಿ ಇತ್ತು ಅಂತ ತಮ್ಮನೆ ಏನ್ ಹೇಳಿದ್ರು?
ಸರ್ ನೋಡಿ ಸರ್, ಯಾರು ಫಿರ್ಯಾದಿದಾರಿದ್ದಾರೆ ಅವ್ರಿಗೂ ನಾನು ಅಣ್ಣ ಅನ್ಕೊಬಿಡಿ ಸರ್. ಅವ್ರು ಏನಾರು ಸಮಸ್ಯೆ ಅಂತ ಬರಲಿ ಸರ್. ಇವತ್ತು ಅವ್ರ ಪರ್ವ ಅವ್ರು ಇದ್ವಾಗ ನಾನು ಬಂದು ಕ್ಯಾನ ಇದು ಮಾಡ್ತಾ ಇದ್ವಿ. ಅವ್ರ ಸಮಸ್ಯೆ ಅಂತ ಬರಲಿ, ನಾನು ಮಾಡ್ತೀನಿ, ನಾನು ಅವ್ರ ಪರವಾಗಿ ಬೇಕಾದ್ರೆ ನಿಂತ್ಕೊಳ್ತೀನಿ. ಆದರೆ ಇಷ್ಟಿಂದವರೆಗೂ ನಾನು ಇಲ್ಲಿ ಕ್ಲಾರಿಫಿಕೇಶನ್ ಮಾಡ್ತಾ ಇರೋದು ಇಷ್ಟೇ. ಇಷ್ಟಿಂದವರೆಗೂ ಇಲ್ಲದ್ದು ಈಗ ಯಾಕೆ ಎಲೆಕ್ಷನ್ ಟೈಮಲ್ಲಿ ಬಂದಿದ್ದೀರಿ ನೀವು?
ಇಲ್ಲಿ ಕೇಳ್ರಿ ಗೋಪಾಲ್,
ಅವ್ರ ತಮ್ಮ ಇದ್ರಲ್ವ ಸರ್, ಅವ್ರ ತಮ್ಮ ಅವ್ರ ಪಕ್ಕ ವಕಾಲತ್ ವಹಿಸ್ತವ್ರಲ್ಲ ಸರ್, ಅವ್ರ ಸಮಸ್ಯೆನ ಅವ್ರ ತಮ್ಮಿಗೆ ಹೇಳ್ಬಿಟ್ಟು ಮಾಡಿಸ್ಬೇಕಾಯ್ತು. ಇವರು ಸಂತ್ರಸ್ತ ಮಹಿಳೆ, ನಾನು ಎಲ್ಲೂ ತಿರ್ಗಾಡೋಕ್ಕಾಗಲ್ಲ, ನಾನು ಅನ್ಎಜುಕೇಟೆಡು, ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ತಮ್ಮ ಕೈಲಿ ಕೊಟ್ಬಿಟ್ಟು ಮಾಡಿಸ್ಬೋದಾಯ್ತಲ್ಲ ಸರ್, ಯಾಕೆ ಮಾಡಿಸ್ಲಿಲ್ಲ ಅಲ್ಲಿ ಇವರು?
ಅವ್ರ ಮೇಲೆ ದೌರ್ಜನ್ಯ ಮಾಡಿಲ್ಲ ಅಂತ ಮಂಜುನಾಥ ಸ್ವಾಮಿ ಮೇಲೆ ನೀವೇನ್ ಆಣೆ ಮಾಡ್ತೀರಾ, ನೀವೇನ್ ಸರ್ಟಿಫಿಕೇಟ್ ಮಾಡ್ತೀರಾ ಅಂತ?
ಈಗ ತಡ್ರಿ, ಅದೊಂದು ಕ್ಲಾರಿಫಿಕೇಶನ್ ಮಾಡ್ಬಿಡ್ತೀನಿ.
ಇದ್ವಲ್ಲ, ಜೊತೆಲಿ ಇದ್ವಲ್ಲ, ನಮ್ದವ್ರು ಯಾವ
ಹೋಗೋದು ಬರೋ ತಿಂಗಳಗಟ್ಲೆ ಇರೋದು ಮಾಡ್ತಾರಲ್ಲ.
ಅಲ್ಲ, ಕ್ಲಾರಿಫಿಕೇಶನ್ ಏನು ಅಂದರೆ, ಏನಕ್ಕೆ ಅಂತ ಹೇಳ್ತಿದ್ದಾರೆ ಅಂದರೆ, ದೇವೇಗೌಡರು ಮನೆಯವರು, ಭವಾನಿ ಮೇಡಮ್ ಮನೆಯವರು, ಇವ್ರ ಮನೆಯವರು ಫಿರ್ಯಾದಿದ್ದಾರೆ ಅಲ್ಲ ಸರ್. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅಲ್ಲ, ಒಂದು ನಿಮಿಷ, ಇವರು ಒಂದು ನಿಮಿಷ ಸರ್. ಏನು ಅವ್ರಿಗೆ ಈ ಕ್ಲಾರಿಫಿಕೇಶನ್ ಮಾಡಕ್ಕೆ ಹೋಗ್ತಾ ಆಗ್ತಾ ಇಲ್ಲ, ನಿಮಗೂ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಆಗ್ತಾ ಇಲ್ಲ. ಚೂರು ಒಂದು ನಿಮಿಷ, ಆಮೇಲೆ ನಾನು ಮಾಡ್ತೀನಿ ಕ್ಲಾರಿಫಿಕೇಶನ್. ನಾವು ಅವ್ರನ್ನ ನೀವು ಎಷ್ಟೇ ಸಲ ಕೇಳಿದ್ರು ನಿಮಗೆ ಅವರು ಕ್ಲಾರಿಫಿಕೇಶನ್ ಹೇಳೋಕ್ಕಾಗಲ್ಲ. ಅವ್ರಿಗೆ ಹೇಳೋಕ್ಕೂ ಯಾವತ್ತೋ ಅಪರೂಪದಲ್ಲಿ ರೈತರು ಬಂದಿರ್ತಾರೆ, ಹೇಳೋಕ್ಕಾಗಲ್ಲ. ನಾನು ವಕಾಲತ್ ವಹಿಸರಿಂದ ಒಂದು ಕ್ಲಾರಿಫಿಕೇಶನ್ ಮಾಡ್ತೀನಿ. ಏನಕ್ಕೆ ದೇವೇಗೌಡರು ಭವಾನಿ ಮೇಡಮ್ಮು ಅಲ್ಲ ರೇವಣ್ಣವರು ಪ್ರಜ್ವಲ್ ಮಾಡಿಲ್ಲ ಅಂತ ಹೇಳ್ತಾರೆ. ಅದನ್ನು ಇವ್ರು ನಾವೇನು ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ನಡೀತೈತೆ, 107ಅಲ್ಲಿ FIR ಆಗಿದೆ, ಸಂಬಂಧಪಟ್ಟಂಥ ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆದರೆ ಇವ್ರು ಏನಕ್ಕೆ ಅವ್ರನ್ನ ಒಳ್ಳೆಯವರು, ಯಾರು ಆರೋಪಿಗಳು ಅಂತ ಏನು ತೋರಿಸ್ತಿದ್ದಾರೆ, ಅವ್ರು ಏನಕ್ಕೆ ಒಳ್ಳೆಯವರು ಅಂದರೆ ಇವ್ರು ಅವರೆಲ್ಲ ಅವ್ರ ಜೊತೆ ಒಡನಾಡಿಗಳು ಬೆಳೆದಂಥವ್ರು, ಒಡನಾಡಿಗಳು ಬೆಳೆದಂಥವ್ರು.
ನಮ್ಮ ಮಗಳು ಅವಳು
ಭವಾನಿ ಮೇಡಮ್ ಆಗಲಿ ಪ್ರಜ್ವಲ್ನಾಗಲಿ ಇವರನ್ನ ಆಡಿಸಿ.